ನಮಸ್ಕಾರ ರೈತ ಬಾಂಧವರೇ, ನಿಮಗೆಲ್ಲ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಏನು ಹೇಳಲಿಕ್ಕೆ ಬಯಸ್ತೇನೆಂದರೆ, ಇದು single wheel power weeder ಅಂತ. ಇದು ಬಂದು ನಿಮಗೆ ಮೆಕ್ಕೆಜೋಳ, ಸಜ್ಜಿ, ಕಡಲೆ ಈ ಥರ ಸಣ್ಣ ಸಾಲಿಂದ ಹಿಡಿದು ನಿಮಗೆ 6 ಇಂಚು, 8 ಇಂಚು, 10 ಇಂಚು, 12 ಇಂಚು, 14 ಇಂಚು, 16 ಇಂಚು, 18 ಇಂಚು, 20 ಇಂಚು ಇಷ್ಟು ಸೈಜಿನ ಇಲ್ಲಿ ಜೋಡಿಸಿದ್ದೀವಲ್ಲ, ಈಗ ಹೊಡಿತಾ ಇದ್ದಾರಲ್ಲ, ಇಂಥ ಕುಂಟೆ ಬರುತ್ತೆ. ಮತ್ತು ಇದಲ್ದೇ ಟಿಲ್ಲರು, ಮಡಿಕೆ, ಬೆಡ್ ಮೇಕರ್ ಟೋಟಲಾಗಿ ಎಲ್ಲ ಸೇರ್ಕೊಂಡು 13 ಜಾಣಿ, 13 ಜೋಡಣೆಗಳು ಇದಕ್ಕೆ ಬರ್ತಾವೆ. ಅದರಲ್ಲಿ ನಾವು ಮಷಿನ್ ಜೋಡಿ ನಿಮಗೆ ಫ್ರೀಯಾಗಿ ಎರಡನ್ನು ಪ್ರೊವೈಡ್ ಮಾಡ್ತೀವಿ. ಹೆಚ್ಚಿಗೆ ಬೇಕಂದರೆ ಹೆಚ್ಚಿಗೆ ದುಡ್ಡು ಕೊಟ್ಟು ತೊಗೋಬೇಕು. ಮತ್ತು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಹೇಳ್ಬೇಕಪ್ಪ ಅಂದರೆ, ಇದು ನೀವು ಯಾವುದೇ ಬೆಳೆಯಲ್ಲಿ ಬೇಕಾದರೂ ಹೊಡಿಬೋದು.
ಇಲ್ಲ ಅಣ್ಣ, ಮಗಳ ಸಾಲಿಗೆ ಹಾಕ್ಲಾ ಅಣ್ಣ, ಒಂದ್ ಕಡೆಯಿಂದನಾರ ಹೊಡಿಲ್ಲ ಅಟ್ಲೀಸ್ಟ್.
ಯಾಕಂದರೆ ಒಂದೇ ಗಾಲಿ ಇರೋದ್ರಿಂದ ಆರಾಮಾಗಿ ಸಲೀಸಾಗಿ ಹೋಗುತ್ತೆ. ಕೆಲವೊಬ್ಬರು ರೈತರು ಕೇಳ್ತಾರೆ, ಇದು ಬ್ಯಾಲೆನ್ಸ್ ಆಗುತ್ತೋ ಆಗಲ್ಲೋ ಏನು ಎತ್ತ ಅಂತ. ಇದು ಆರಾಮಾಗಿ ಬ್ಯಾಲೆನ್ಸ್ ಆಗುತ್ತೆ. ಈಗ ಹೊಡೆತಕ್ಕಿರ್ತಕ್ಕಂಥ ರೈತ ಇವಾಗಲೇ ಬಂದಿದ್ದಾನೆ ವರ್ಕ್ಶಾಪಿಗೆ ಟ್ರಯಲ್ ನೋಡ್ಲಿಕ್ಕಂತ ಬಂದು ಹೊಡಿತಾ ಇದ್ದಾನೆ. ನಮ್ಮ ವರ್ಕ್ಶಾಪ್ ಮುಂದಿರ್ತಕ್ಕಂಥ ಮೆಕ್ಕೆಜೋಳ ಹೊಲದಲ್ಲಿ ಇವಾಗ ಜಸ್ಟ್ ಹೊಡಿಲಿಕ್ಕೆ ಶುರು ಹಚ್ಕೊಂಡಾನೆ.
ಹ್ಮ್ ಹ್ಮ್ ಜಾಸ್ತಿ ಮಾಡಿಲ್ಲ ನೀವು.
ಆದರೂ ಇಷ್ಟು ಚೆನ್ನಾಗಿ ಹೊಡಿತಾನೆ.
ಮಾಡಿಲ್ಲ.
ನೀವು ರೂಢಿ ಆಗಲಿಕ್ಕೆ ಒಂದು ದಿವಸ ಅಥವಾ 2 ದಿವಸದಲ್ಲಿ ಫುಲ್ ಪರ್ಫೆಕ್ಟ್ ಆಗ್ತೀರ.
ಭಾಳ ಆಯ್ತು, ಭಾಳ ಆಯ್ತು. ಸ್ವಲ್ಪ.
ಯಾವುದೇ ಥರದ ಇಂಬ್ಯಾಲೆನ್ಸ್ ಆಗಲ್ಲ. ಒಂದೇ ಗಾಲಿ ಇರೋದ್ರಿಂದ ಯಾವುದೇ ಬೆಳೆಯಲ್ಲಾದರೂ ಆರಾಮಾಗಿ ಹೋಗುತ್ತೆ.
ಹಾ ಹಾ.
ನೀವು ತಲೆ ಕೆಡಿಸ್ಕೊಳ್ಳೋ ನೆಸಸರಿ ಇಲ್ಲ. ನಿಮಗೆ ಯಾವುದೇ ಬೆಳೆಗೆ ಬೇಕಂದರೂ, ಯಾವುದೇ ಸೈಜ್ ಕುಂಟೆ ಬೇಕಂದ್ರೂ ನಮ್ಮ ಹತ್ರ ಧಾರಾಳವಾಗಿ ಸಿಗುತ್ತದೆ. ನೀವು ಇದೇ ಥರದ ಮಷಿನ್ ನಿಮಗೂ ಬೇಕಿದ್ದರೆ ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ ಪೂರ್ಣ ವಿಳಾಸ ಅಗ್ರಿ ಆಗ್ರೋ ಇಂಡಸ್ಟ್ರೀಸ್, ವನಬಳ್ಳಾರಿ ತಾಲೂಕು, ಜಿಲ್ಲಾ ಕೊಪ್ಪಳ, ಕರ್ನಾಟಕ. Mobile number 9591905491. ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ವಾ, ಇದೇ ನಂಬರು. ಬೇಕಾದವರು ನಮ್ಮನ್ನು ಸಂಪರ್ಕಿಸಿ. ವಾಟ್ಸಪ್ಪಲ್ಲಿ ಆಯ್ ಅಂತ ಮೆಸೇಜ್ ಹಾಕಿ, ಒಂದು ಮಿಸ್ ಕಾಲ್ ಕೊಟ್ಟು ನಾವು ನಿಮ್ಮ ವಾಟ್ಸಪ್ಗೆ ಎಲ್ಲ ಹೆಚ್ಚಿನ ಮಾಹಿತಿಯನ್ನು ಕಳಿಸ್ಕೊಡ್ತೀವಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.